ವಿಶ್ವದ ಹತ್ತು ಅತ್ಯಂತ ದುಬಾರಿ ಅಕ್ಕಿಗಳು. ಈ ಲಿಸ್ಟ್ನಲ್ಲಿರೋ ಭಾರತದ ಅಕ್ಕಿ ಯಾವುದು?
ಅನ್ನ ಕೋಟ್ಯಂತರ ಜನರಿಗೆ ಮುಖ್ಯ ಆಹಾರವಾಗಿದ್ದರೂ ಸಹ ಅನ್ನ ತಯಾರಿಸಲು ಬಳಸುವ ಕೆಲವೊಂದು ವಿಶೇಷ ಬಗೆಯ ಅಕ್ಕಿಗಳಿಗೆ ಅವುಗಳ ರುಚಿ, ಇತಿಹಾಸ ಹಾಗೂ ಪೌಷ್ಟಿಕ ಅಂಶಗಳ ಆಧಾರದ ಮೇಲೆ ಪ್ರೀಮಿಯಂ ಅಥವಾ ದುಬಾರಿ ಅಕ್ಕಿ ಎಂದು ಹೆಸರು ಮಾಡಲಾಗಿದೆ. ಈ ಪ್ರೀಮಿಯಂ ಅಕ್ಕಿಗಳನ್ನು ಹೆಚ್ಚಾಗಿ ಅವುಗಳ ವಿಶಿಷ್ಟ ಸುವಾಸನೆ, ರುಚಿ ಹಾಗೂ ಸಾಂಸ್ಕೃತಿಕ ಮಹತ್ವದ ಆಧಾರದಿಂದ ಗುರುತಿಸಲಾಗುತ್ತದೆ. ಇಲ್ಲಿದೆ ನೋಡಿ ಇಡೀ ವಿಶ್ವದಲ್ಲೇ ಅತ್ಯಂತ ದುಬಾರಿಯಾದ ಅಕ್ಕಿಯ ಬಗೆಯ ಬಗ್ಗೆ ಮಾಹಿತಿ. ವಿಶ್ವದ ಟಾಪ್ ಹತ್ತು ಅತ್ಯಂತ ದುಬಾರಿ ಅಕ್ಕಿ ಪ್ರಭೇದಗಳಿವು. Japan ಇನ ಕಿನ್ಮೆಮೈ ಪ್ರೀಮಿಯಂ. Japan ಇನ ಕಿನ್ಮೆಮೈ ಒಂದು ಪ್ರೀಮಿಯಂ ವಿಧವಾದ ಅಕ್ಕಿಯಾಗಿದ್ದು, ಇದು ಅಕ್ಕಿಯನ್ನು ಹೊಳಪು ಮಾಡಲು ಬಳಸುವ ನಿರ್ದಿಷ್ಟ ಪ್ರಕ್ರಿಯೆಯಿಂದಾಗಿ ಅದರ ಪೋಷಕಾಂಶಗಳನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಅದರ ಸುವಾಸನೆ ಮತ್ತು ವಿನ್ಯಾಸವನ್ನು ಹೆಚ್ಚಿಸುತ್ತದೆ. ಇದು ನೈಸರ್ಗಿಕ ಸಿಹಿ ರೇಷ್ಮೆಯಂತಹ ವಿನ್ಯಾಸ ಮತ್ತು ಹಲವಾರು ಆರೋಗ್ಯ ಪ್ರಯೋಜನಗಳಿಗೆ ಹೆಸರುವಾಸಿಯಾಗಿದೆ. ಆದ್ದರಿಂದಲೇ ಈ ಅಕ್ಕಿ ವಿಶ್ವದ ಅತ್ಯಂತ ದುಬಾರಿ ಅಕ್ಕಿಗಳಲ್ಲಿ ಒಂದಾಗಿದೆ. Japan ಇನ Tohoku Koshihikari. Japan ಇನ ಇನ್ನೊಂದು ದುಬಾರಿ ವಿಧದ ಅಕ್ಕಿ ಎಂದರೆ ಅದು Tohoku Koshihikari ಅಂತ ಹೇಳಲಾಗುತ್ತದೆ. ಇದರ ಹೊಳೆಯುವ ಹೊರಭಾಗ, ಅಗಿಯುವ ವಿನ್ಯಾಸ ಮತ್ತು ಹಗುರವಾದ ಸಿಹಿಗೆ ಹೆಸರುವಾಸಿಯಾಗಿದೆ. ಇದು Japan ನ Tohoku ಪ್ರದೇಶದಲ್ಲಿ ಬೆಳೆಯುತ್ತದೆ ಮತ್ತು ಇದು ಹೆಚ್ಚಾಗಿ ಉನ್ನತ ಮಟ್ಟದ ಸುಶಿ ಮತ್ತು ಜಪಾನೀಸ್ ರೆಸ್ಟೋರೆಂಟ್ಗಳಿಗೆ ಆಯ್ಕೆಯ ಪ್ರೀಮಿಯಂ ಅಕ್ಕಿಯಾಗಿದೆ. Japan ಇನ ಯಮಡಾ ನಿಶಿಕಿ. ಮೂಲತಃ ಯಮಡಾ ನಿಶಿಕಿ ಎಂಬ ವೆರೈಟಿಯ ಅಕ್ಕಿ ಸೇಕ್ ತಯಾರಿಸಲು ಬಳಸುವ ಬ್ರೂಯಿಂಗ್ ಅಕ್ಕಿಯಾಗಿತ್ತು. ಆದರೆ ಇದನ್ನು ಸ್ವತಃ ಸವಿಯಾದ ಪದಾರ್ಥವಾಗಿಯೂ ತಿನ್ನಲಾಗುತ್ತದೆ. ಇದು ಶುದ್ಧ ಮತ್ತು ಶ್ರೀಮಂತ ಪರಿಮಳವನ್ನು ಹೊಂದಿದೆ ಮತ್ತು ವಾಸ್ತವವಾಗಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಬೆಳೆಯಲಾಗುತ್ತದೆ. ಚೀನಾದ Black Forbidden Rice. ಚೀನಾದ Black Forbidden Rice ಎಂಬುದು ಚೀನಾದ ಚಕ್ರವರ್ತಿಗಳು ಮಾತ್ರ ಸೇವಿಸುತ್ತಿದ್ದ ಪ್ರಾಚೀನ ಕಪ್ಪು ಅಕ್ಕಿಯಾಗಿತ್ತು. ಇದರ ಶ್ರೀಮಂತ ಕಪ್ಪು ಬಣ್ಣ ಮತ್ತು ಬೀಜಯುಕ್ತ ಸುವಾಸನೆಯ ಜೊತೆಗೆ ಇದು ಹೆಚ್ಚಿನ ಉತ್ಕರ್ಷಣ ನಿರೋಧಕ ಮೌಲ್ಯಗಳಿಂದಾಗಿ ಹಲವಾರು ಆರೋಗ್ಯ ಪ್ರಯೋಜನಗಳಿಗಾಗಿಯೂ ಪ್ರಸಿದ್ಧವಾಗಿದೆ ಮತ್ತು ಇದನ್ನು ಉತ್ತಮ ಗುಣಮಟ್ಟದ ಆಹಾರವೆಂದು ಪರಿಗಣಿಸಲಾಗುತ್ತದೆ. ಉತ್ತರ ಅಮೆರಿಕಾದ Wild Rice. ನಿಜವಾದ ಅಕ್ಕಿಯಲ್ಲದಿದ್ದರೂ Wild Rice ಅನ್ನು ಉತ್ತರ ಅಮೆರಿಕಾದಾದ್ಯಂತ ಸರೋವರಗಳಲ್ಲಿರುವ ಜಲಚರ ಹುಲ್ಲುಗಳಿಂದ ಕೊಯ್ಲು ಮಾಡಲಾಗುತ್ತದೆ. ಇದರ ಮಣ್ಣಿನ ದಪ್ಪ ಸುವಾಸನೆ ಮತ್ತು ಶ್ರಮದಾಯಕ ಕೊಯ್ಲು ಪ್ರಕ್ರಿಯೆಯು ಇದನ್ನು ಅಪರೂಪದ ಮತ್ತು ಅತ್ಯಂತ ಪ್ರಸಿದ್ಧವಾದ ಧಾನ್ಯಗಳಲ್ಲಿ ಒಂದನ್ನಾಗಿ ಮಾಡುತ್ತದೆ. Basmati Rice ಭಾರತ ಮತ್ತು ಪಾಕಿಸ್ತಾನ. Basmati Rice ಕಾಲಾನಂತರದಲ್ಲಿ ಬಲವಾದ ಸುವಾಸನೆ ಮತ್ತು ಉತ್ತಮ ಅಡುಗೆ ಗುಣಮಟ್ಟವನ್ನು ಅಭಿವೃದ್ಧಿಪಡಿಸುತ್ತದೆ. ಇದರ ಉದ್ದವಾದ ತೆಳ್ಳಗಿನ ಧಾನ್ಯಗಳು ಮತ್ತು ಪರಿಮಳಯುಕ್ತ ಸುವಾಸನೆಯು ಇದನ್ನು ಐಷಾರಾಮಿ ದಕ್ಷಿಣ ಏಷ್ಯಾದ ಭಕ್ಷ್ಯಗಳಲ್ಲಿ ಪ್ರಧಾನವಾಗಿಸುತ್ತದೆ. ಥೈಲ್ಯಾಂಡಿನ Thai home Mali Jasmine Rice. ಈ ಆರೊಮ್ಯಾಟಿಕ್ ಅಕ್ಕಿ ವಿಧವು ಅದರ ಮೃದುವಾದ ವಿನ್ಯಾಸ ಮತ್ತು ಸಿಹಿ ಹೂವಿನ ಪರಿಮಳಕ್ಕೆ ಹೆಸರುವಾಸಿಯಾಗಿದೆ. ಆಯ್ದ ಥಾಯ್ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಇದನ್ನು ಹೆಚ್ಚಾಗಿ ರಾಯಲ್ ಥಾಯ್ ಪಾಕಪದ್ಧತಿ ಮತ್ತು ಉನ್ನತ ಮಟ್ಟದ ಊಟದಲ್ಲಿ ಬಳಸಲಾಗುತ್ತದೆ. ಬಾಂಗ್ಲಾದೇಶದ Kalijira Rice. ಬೇಬಿ ಬಾಸ್ಮತಿ ಎಂಬ ಅಡ್ಡ ಹೆಸರಿನ ಕಲಿಜಿರಾ ಅಕ್ಕಿ ಚಿಕ್ಕದಾಗಿರುತ್ತದೆ.
ಆದರೆ ತುಂಬಾನೇ ಪರಿಮಳಯುಕ್ತವಾಗಿರುತ್ತದೆ ಮತ್ತು ವೇಗವಾಗಿ ಬೇಯುತ್ತದೆ. ಇದರ ಸೀಮಿತ ಲಭ್ಯತೆ ಮತ್ತು ಶ್ರೀಮಂತ ಸುವಾಸನೆಯು ಇದನ್ನು ಬಾಂಗ್ಲಾದೇಶದ ಮನೆಗಳು ಮತ್ತು ಗೌರ್ಮೆಟ್ ಅಡುಗೆಮನೆಗಳಲ್ಲಿ ಅಮೂಲ್ಯವಾದ ಧಾನ್ಯವನ್ನಾಗಿ ಮಾಡುತ್ತದೆ. Dubraj Rice ಭಾರತ. ದುಬ್ರಾಜ್ ಭಾರತದ ಸಣ್ಣ ಧಾನ್ಯ ಆರೊಮ್ಯಾಟಿಕ್ ಅಕ್ಕಿಯಾಗಿದ್ದು, ಅದರ ಸೂಕ್ಷ್ಮ ಪರಿಮಳ ಮತ್ತು ಹಗುರವಾದ ವಿನ್ಯಾಸಕ್ಕೆ ಹೆಸರುವಾಸಿಯಾಗಿದೆ. ಇದನ್ನು ಸೀಮಿತ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ ಮತ್ತು ಹೆಚ್ಚಾಗಿ ವಿಶೇಷ ಸಂದರ್ಭಗಳಲ್ಲಿ ಮೀಸಲಿಡಲಾಗುತ್ತದೆ. ಕಾರ್ನರೋಲಿ ಅಕ್ಕಿ ಇಟಲಿ. ಇಟಲಿಯಲ್ಲಿ ಬೆಳೆಯುವ ಈ ಅಕ್ಕಿಯು ಕಾರ್ನರೋಲಿ ಕೆನೆಭರಿತ ರಿಸೊಟ್ಟೊಗಳನ್ನು ತಯಾರಿಸಲು ಅವಶ್ಯಕವಾಗಿದೆ. ಇದರ ದೃಢವಾದ ರಚನೆಯು ತುಂಬಾನೇ ನಿಧಾನವಾಗಿ ಬೇಯುತ್ತದೆ ಮತ್ತು ಪರಿಪೂರ್ಣ ವಿನ್ಯಾಸವನ್ನು ರಚಿಸಲು ಸಾಕಷ್ಟು ಪಿಷ್ಟವನ್ನು ಬಿಡುಗಡೆ ಮಾಡುತ್ತದೆ.